ಪುರುಷೋತ್ತಮ್ ಅವರೇ, ಪಾಯಿಂಟ್ ನಂಬರ್ 1,
ಸರ್. ಹಾಂ.
maintenance work. ಇದು ಪ್ರೊಸೀಡಿಂಗ್ಸ್ ಹೋಗ್ಲಿ. ಇದೆಲ್ಲ ಮೇಂಟೆನೆನ್ಸ್ ವರ್ಕ್ ಅಲ್ಲಿ ನಿಮಗೆ ಕ್ಲಿಯರ್ ಕಟ್ ಆಗಿ ಹೇಳಿದೀನಿ.
ರೈಟ್ ಸರ್.
ಈ ಅವರೇ ನಿಮ್ಮ ಗಮನದಲ್ಲೂ ಹೇಳ್ತಾ ಇರೋಂಥದ್ದು, ಮೇಂಟೆನೆನ್ಸ್ ವರ್ಕ್ ನನಗೆ total pot hole with chainage ನನಗೆ ಕೊಡ್ಲೇಬೇಕು. ಲಾಸ್ಟ್ ಇಯರ್ ಮೇಂಟೆನೆನ್ಸ್ ಅಲ್ಲಿ ಕೆಲಸನೇ ಮಾಡಿಲ್ಲ, ಹಂಗೆ ಬಿಲ್ ಮಾಡ್ಕೊಂಡಿದ್ದಾರೆ. ನನಗೆ ಎಷ್ಟು ಕ್ಯೂಬಿಕ್ ಮೀಟರ್ ಆಗುತ್ತೆ?
ಸರಿ ಸರ್.
ನಾನು ನಿಮ್ಗೆ ಹೇಳಿದ್ರು ನೀವು ಕೆಲಸ ಮಾಡಿಸಿದ್ರಿ ಅಂದ್ರೆ.
ಇಲ್ಲ, ರೆಡಿ ಇದೆ ಸರ್, ಕೊಡ್ತೀನಿ ಸರ್, ನಾಳೆ ಕೊಡ್ತೀನಿ ಸರ್, ಬೆಳಿಗ್ಗೆ ತಂದು ಕೊಡ್ತೀನಿ.
ಎಷ್ಟು ಪಾಟ್ ಹೋಲ್ ಇದೆ, ಎಷ್ಟು ಕ್ಯೂಬಿಕ್ ಮೀಟರ್ ಬೇಕಾಗುತ್ತೆ? ನಮ್ ಕಂಪ್ಲೀಷನ್ 80% ಆದ್ರೆ 80% ಆಗಲಿ. ಸುಮ್ಮನೆ ಇವರು 1% ಮಾಡದೆ 100% ಮಾಡಿದೀವಿ ಅಂತ ಯಾವ ಪಾಟ್ ಹೋಲು ಕ್ಲೋಸರ್ ಆಗ್ತಾ ಇಲ್ಲ. ವಿತ್ ಚೈನೇಜ್ ಇಂಥ ರೋಡಲ್ಲಿ ಇಷ್ಟು ಲಕ್ಷ, ಇಷ್ಟು ಲಕ್ಷಕ್ಕೆ ಇಂತಿಂತ ಚೈನೇಜ್ ಅಲ್ಲಿ ಇಷ್ಟಿಷ್ಟು ಪಾಟ್ ಹೋಲ್ ಕ್ಲೋಸ್ ಮಾಡ್ತಾ ಇದೀವಿ, ಒಂದೊಂದು ಪಾಟ್ ಹೋಲ್ ಇಷ್ಟು ಕ್ಯೂಬಿಕ್ ಮೀಟರ್ ಬೇಕು. ನನಗೆ ಇದೆಲ್ಲ ಮಾಹಿತಿ ಕೊಟ್ಟ ಮೇಲೆ ಮಾತ್ರ ಕೆಲಸ ಶುರು ಮಾಡ್ಬೇಕು ನೀವು.
ಸರಿ ಸರ್.
ಜಂಗಲ್ ಕ್ಲೀನಿಂಗ್ ಮಾಡ್ಕೊಳ್ಳಿ, ಶೋಲ್ಡರ್ ಫಾರ್ಮೇಶನ್ ಮಾಡ್ಕೊಳ್ಳಿ.
ಮಾಡ್ಕೊಡ್ತಾರೆ.
ಅದು ಬಿಟ್ಟು ಯಾವ ಪ್ಯಾಚ್ ವರ್ಕ್ ನೀವು ಹಾಕಂಗಿಲ್ಲ.
ಸರಿ ಸರ್.
ವೆಟ್ ಮಿಕ್ಸ್ ಹಾಕಿ.
ಸರಿ ಸರ್.
ಪ್ಯಾಚ್ ವರ್ಕ್ ನನಗೆ ಒಂದು ಮಾಡಿದ್ರು ಕಂಪ್ಲೀಟ್ ಆಗಿರ್ಬೇಕು.
ಆಯ್ತು ಸರ್, ಸರಿ ಸರ್.
ನೀವು ಸುಮ್ಮನೆ ಎಲ್ಲ ಮಾಡಿದೀವಿ ಅಂತ ಹೇಳಿ ಎಲ್ಲ ತ್ಯಾಪೆ ಇನ್ನೊಂದು ವರ್ಷಕ್ಕೆ ಕಿತ್ತೋಗುತ್ತೆ.
ರೇಟ್ ಕಮ್ಮಿ ಕಮ್ಮಿ ತರ್ತೀನಿ ಸರ್.
ಎಕ್ಸಾಕ್ಟ್ ಆಗಿ ನಿಮ್ಗೆ ಹೇಳ್ತಾ ಇರೋಂಥದ್ದು, ನೀವು ಹೋಗ್ತಾ ಇದೀನಿ ಅಂತ ಹೇಳಿ ಸದೃವಾಗಿ ಕೆಲಸ ಮಾಡಕ್ಕೆ ಹೋಗ್ಬೇಡ್ರಿ. ನಿಮ್ ಎಗಳಿಗೆ ಜೆಗಳಿಗೆ ಕರೆಕ್ಟ್ ಇನ್ಸ್ಟ್ರಕ್ಷನ್ ಕೊಡಿ.
ಸರಿ ಸರ್. ಸರಿ ಸರ್.
ಪಾಟ್ ಹೋಲ್ದು ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಆಗೋಗಿದೆ.
ಹೌದು ಸರ್.
ನಮ್ಮಲ್ಲಿರೋದಾದ್ರೂ ನೆಟ್ಟಗ್ ಮಾಡೋಂಥ ಕೆಲಸ ಮಾಡ್ರಿ.
ಸರಿ ಸರ್.
ಆ KMH ಚೌಲ್ಟ್ರಿ ಮುಂದೆ ಹೋದ ವರ್ಷ ವರ್ಕ್ ಯೂಸ್ ಮಾಡಿದೀರಾ, ಆಲ್ರೆಡಿ ಹೆಂಗ್ ಕಿತ್ತೋಗಿದೆ ಅದು. ತೆಗೆದ್ಬಿಟ್ಟು ಎಕ್ಸ್ಕವೇಟ್ ಮಾಡಿ ಎಷ್ಟು ಬೇಕು ಅಷ್ಟೇ ಪ್ಯಾಚ್ ವರ್ಕ್ ಮಾಡಿ ನೀವು.
ಸರಿ ಸರ್.
ಸುಮ್ಮನೆ ಎಲ್ಲಾ ಕಡೆ ಹಾಕ್ತೀವಿ ತ್ಯಾಪೆ ಅಂತ ಎಲ್ಲೂ ಆಗಲ್ಲ. ಫಸ್ಟ್ ಪ್ಯಾಚ್ ವರ್ಕ್ ಮಾತ್ರ ಸೀರಿಯಸ್ ಆಗಿ ಹೇಳ್ತಾ ಇದೀನಿ ನಿಮ್ಗೆ.
Right sir.
ಪ್ರತಿ ವರ್ಕ್ದು ಎಷ್ಟು ಪಾಟ್ ಹೋಲು, ಎಷ್ಟು ಕ್ಯೂಬಿಕ್ ಮೀಟರ್ ಆ ಪಾಟ್ ಹೋಲ್ಗೆ ಅನ್ನೋದು ನನಗೆ ಮಾಹಿತಿ ಬೇಕು.
ಸರಿ ಸರ್.
ಇದ್ರ ಜೊತೆ ಇದ್ರದ್ದೇನು ಇದು ನಿಮ್ಗೆ ಯಾವುದು ಆ ಕಂಕೆನಹಳ್ಳಿ ರೋಡ್ ಇನ್ನು ಎಷ್ಟು ವರ್ಷ ತಗೊಂತೀರಾ?
ಇಲ್ಲ, ಮಾಡ್ತಾ ಇದ್ದಾರೆ ಸರ್ ಇವಾಗ.
2.5 ವರ್ಷದಿಂದ ಮಾಡ್ತಾ ಇದಾರ್ರಿ.
ಸರ್, ಇಲ್ಲ ಸರ್, ಅದೇ ಪೇಮೆಂಟ್ ಆಗಿಲ್ಲ, ಅದು ಇದು ಅಂತ ಅವ್ರ ಕಂಪ್ಲೇಂಟ್ ಸರ್. ಈಗ ಇವಾಗ ಮಾಡ್ತಾ ಇದ್ದಾರೆ ಸರ್. ಇನ್ನೊಂದು 2 ತಿಂಗಳಲ್ಲಿ ಮಾಡಿಸ್ಬೇಕಾ, ಕಂಪ್ಲೀಟ್ ಮಾಡ್ಕೊಡ್ತೀನಿ ಸರ್. 6 ವರ್ಕ್ ಇದೆ ಪೆಂಡಿಂಗ್, 6 ವರ್ಕ್ ಮಾಡ್ತೀನಿ PWD.
8 ಕೋಟಿ 11 ಲಕ್ಷ ಅದು, ಅದೇ ತಾನೇ?
ಹೌದು ಹೌದು ಸರ್, ಹೌದು ಸರ್.
ಹಾ, 2.5 ವರ್ಷ ಆಗಿದೆ. ಶುರು ಮಾಡಿ.
ಆಯ್ತು.
ಆಯ್ತು ಅಂದ್ರೆ
ಇಲ್ಲ, ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಸರ್, ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲ, ಕಂಪ್ಲೀಟ್ ಮಾಡ್ಕೊಡ್ತೀನಿ ಸರ್, ಮಾಡಿಸ್ತೀನಿ ಸರ್.
ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಏನಿರಲ್ಲ ಇಷ್ಟರಲ್ಲಿ ನೀವು ವರ್ಕ್ ಮುಗಿಸ್ಬೇಕು ಅಂತ.
ಸರ್, ಇದೆ ಅವ್ರಿಗೆ ಪೇಮೆಂಟ್ಗಳಾಗಿಲ್ಲ, ಅದು ಇದು ಅಂತ ಅವ್ರು ಹೇಳ್ಕೊಂಡು ಹಿಂಗೆ ಪ್ರೊಲಾಂಗ್ ಮಾಡ್ತಾ ಇದ್ದಾರೆ ಸರ್.
ನಾನ್ ಜನಕ್ಕೆ ಕೇಳಲ್ಲ,
ನೋಟಿಸ್ ಇಲ್ಲ ಸರ್, ನೋಟಿಸ್ ಕೊಟ್ಟಿದ್ದೀನಿ ನಾನು.
ನಾನ್ ಜನಕ್ಕೆ ಕೇಳಿದ್ರೆ ಏನ್ರಿ PWD AW ಹೇಳ್ತಾ ಇದ್ರೆ ಸರ್ಕಾರದಿಂದ ಪೇಮೆಂಟ್ ಬಂದಿಲ್ಲ ಅಂತ ಕಾಂಟ್ರಾಕ್ಟ್ ಕೆಲಸ ನಿಲ್ಸೋನೆ ಅಂತ ಪ್ರೆಸ್ ಮೀಟ್ ಮಾಡ್ಲಾ? ಮತ್ತೆ ಜನ ನನ್ನ ಕೇಳ್ತಾರ?
ಸರ್, ರೀಸನ್ ಅದು ಹೇಳ್ತಾ ಇದ್ದಾರೆ ಸರ್, ನಾನು ಮಾಡಿಸಿ ಮಾಡ್ತಾ ಇದ್ದಾರೆ ಸರ್, ಈಗ ಮಾಡ್ತಾ ಇದ್ದಾರೆ ಸರ್.
ಮಾಡಿಸಿ.
ಹಾಂ ಸರ್, ಸರಿ ಸರ್, ಓಕೆ.
ಸಾಹೇಬ್ರು
ಅಲ್ಲ, ನಿಮ್ಮ ಹೆಸರು ಹೇಳಿ ಹೇಳ್ತೀನಿ ಪ್ರೆಸ್ ಮೀಟ್ ಅಲ್ಲಿ, ಇಲಾಖೆ ಅಧಿಕಾರಿಗಳು ಈ ರೀತಿ ಹೇಳ್ತಾ ಇದಾರೆ ಪಾಪ 2.5 ವರ್ಷದಿಂದ ಗ್ರಾಂಟ್ ಕೊಡಲ್ಲ ಅಂತ.
ನೆಲಮಂಗಲ ದೊಡ್ಡಬಳ್ಳಾಪುರ ಚಿಕ್ಕಬಳ್ಳಾಪುರ ರಾಜಘಟ್ಟ ಕೆರೆ ಅದು 2.5 ವರ್ಷ ಆಯ್ತು.
ಮಾಡ್ತಾ ಇಲ್ಲ ಸರ್ ಅದು.
ಇದು ಆನ್ಸರ್ ಅಲ್ಲ. ನನಗೂ ಕಾಂಟ್ರಾಕ್ಟರ್ಗೂ ಸಂಬಂಧ ಇಲ್ಲ, ಕಾಂಟ್ರಾಕ್ಟರ್ಗೂ ನಿಮಗೂ ಸಂಬಂಧ ಇರೋದು, ನನಗೂ ನಿಮಗೂ ಸಂಬಂಧ ಇರೋದು.
ಸರಿ ಸರ್,
ಆ ಕೆಲಸ ಕಂಪ್ಲೀಟ್ ಆಗ್ಬೇಕು ಅನ್ನೋದು ಬಿಟ್ರೆ ನಾನು ನಿಮ್ಗೇನು ಕ್ವಶನ್ ಇಲ್ಲ. ನಂದು 2.5 ಇಯರ್ಸ್ ಆಗಿದೆ.
ಮಾಡಿಸ್ಕೊಡ್ತೀವಿ.
ಅದು ಪೂಜೆ ಮಾಡಿದ್ರೆ ನನ್ನ ತಪ್ಪು ಪೂಜೆ.
ಹೌದು ಹೌದು.
ಅವರು ಅಂದ್ರೆ
ಇಲ್ಲ ಸರ್, ನೋಟಿಸ್ ಮೇಲೆ ನೋಟಿಸ್ ಕೊಟ್ಬಿಟ್ಟು ಈಗ ಶುರು ಮಾಡ್ತಾ ಇದ್ದಾರೆ ಸರ್.
ಇನ್ನು ಬಂಡ್ ಫಾರ್ಮೇಶನ್ ಮಾಡ್ತಾ ಇದ್ದಾನೆ ಸರ್ ಅವನು.
ಇಲ್ಲ,
ಮೆಟ್ಲಿಂಗು ಸ್ಟೇಜ್ಗೂ ಬಂದಿಲ್ಲ, ಬರೀ ಬಂಡ್ ಫಾರ್ಮೇಶನ್ ಅಲ್ಲೇ ಇದ್ದಾನೆ. ಇದ್ಯಾವ್ದು ಸರ್ 10 ಕೋಟಿ ನಾವು ಇದು ಮಾಡ್ತಾ ಇರೋದು ಮೇನ್ ರೋಡ್, ಅದು ಓಕೆ, ಕೆಲಸ ನಡೀತಾ ಇದೆ, ಅದೇನು ಪ್ರಾಬ್ಲಮ್ ಇಲ್ಲ. ಗುಂಡಂಗೆರೆ ಹೊಸಳ್ಳಿ ರೋಡು ಎಲ್ಲ ಕೆರೆದ್ಬಿಟ್ಬಿಟ್ಟಿದ್ರೆ ಅಟ್ಲೀಸ್ಟ್ 2 ದಿನಕ್ಕೆ ಒಂದ್ಸತಿ ನೀರ್ ಹಾಕ್ಬೇಕು ಅಂತ ಇನ್ಸ್ಟ್ರಕ್ಷನ್ ಕೊಡಿ. ಇವಾಗಿದ್ದಂಗೆ ವೆದರ್ ಇದ್ರೆ ಪರವಾಗಿಲ್ಲ, ಬಿಸಿಲಿದ್ರೆ ಧೂಳು ಎದೊಳ್ತಾ ಇದೆ.
ಹೌದು ಹೌದು ಸರ್, ಸರಿ ಸರ್, ಹೌದು ಸರ್, ಹೇಳಿದ್ದೀವಿ ಸರ್, ನೀರು ಹಾಕಿ ಹೇಳಿದ್ದೀವಿ ಸರ್, ಮಾಡ್ತಾರೆ ಸರ್.
ಅಲ್ಲಿ ಹೋದವರೆಲ್ಲ ನನಗೆ ಕಂಪ್ಲೇಂಟು. ಕೊಡಿಗೆಹಳ್ಳಿ ಕಂಕನಹಳ್ಳಿ ಮಾಡ್ಸಿದೀರಾ ನೀವು ವರ್ಕು?
ಹೌದು ಸರ್.
4 ದೊಡ್ಡ ಪಾಟಲ್ಸ್ ಹಂಗೆ ಇದಾವೆ ಅದರಲ್ಲಿ, ನೇರಲಘಟ್ಟ ಟು ಮರ್ಲನಹಳ್ಳಿ ಮಧ್ಯೆ.
ಅದು ಲೀಕೇಜಸ್ ಇದೆ ಸರ್, ಅದು ಅಟೆಂಡ್ ಮಾಡಿಬಿಟ್ಟು ಮಾಡಿಸ್ತೀವಿ ಸರ್ ಪಾಟ್ ಹೌಸ್.
ಈಗ ಸ್ಟ್ರೆಚಸ್ ಸೆಲೆಕ್ಟ್ ಮಾಡಿರೋದು ನೀವು.
ಹೌದು ಹೌದು ಸರ್,
ನೀವು ಬಂದ ಮೇಲೆ, ನೀವು AW ಬಂದ ಮೇಲೆ ನೀವೇ ಎಸ್ಟಿಮೇಟ್ ಮಾಡಿರೋ ವರ್ಕ್ ಇದು.
Correct sir, correct.
ನಾನು ನಿಮ್ಗೆ ಹೇಳಿದ್ದೇನು, already Kodigehalli to Vanigrahalli to Kankenahalli work ನಡೀತಾ ಇದೆ.
ಮಾಡಿ ಹೌದು ಸರ್, ಹೌದು ಹೌದು ಸರ್,
ಇದೊಂದು ವರ್ಕ್ ಮಿಕ್ಕೊಳ್ಳೋದು ಬೇಡ, ಫುಲ್ ರೋಡ್ ಮುಗಿಸ್ಕೋಣ ಮೇಷ್ಟ್ರ ಮನೆ ಕ್ರಾಸ್ ಅಂತ ಹೇಳಿ ಅದನ್ನ ಕನ್ಸ್ಯೂಮ್ ಮಾಡಿ ದುಡ್ಡು ಅಂತ ಒಂದು 2-3 ಕೋಟಿ ರೂಪಾಯಿ ದುಡ್ಡು ಹಾಕಿದ್ವಿ.
ಹೌದು ಹೌದು ಸರ್,
ಸ್ಟ್ರೆಚ್ ಸೆಲೆಕ್ಟ್ ಮಾಡಿರೋದು ನೀವು, ನಿಮ್ಮ ಇಂಜಿನಿಯರ್.
ಕರೆಕ್ಟ್ ಸರ್. ಇಲ್ಲ ಸರ್,
ಸೆಲೆಕ್ಟ್ ಮಾಡಿದಾಗ ಇನ್ನೂ ಪಾಟಲ್ಸ್ ಅಷ್ಟು ಜೋರಾಗಿದೆ ಅಂದ್ರೆ ಹೆಂಗದು?
ಇಲ್ಲ ಮಾಡಿಸ್ತೀನಿ ಸರ್, ಅದು ಇನ್ನೂ ಕಂಪ್ಲೀಟ್ ಆಗಿಲ್ಲ ಸರ್, ಇನ್ನೂ ರೋಡ್ ತಂದ್ಬಿಟ್ಟು ಮಾಡಿಸ್ಬೇಕು. ಸ್ವಲ್ಪ ಕರೆಕ್ಷನ್ಸ್ ಇತ್ತು ಸರ್, ಅದು
ಕೆರೆ ಏರಿ ಯಾಕೆ ಮಾಡಿಲ್ಲ ತಿಪ್ಪೂರ್ದು? ತಿಪ್ಪೂರು ಊರೊಳಗಡೆ ವಾಣಿಗ್ರಹಳ್ಳಿವರೆಗೂ ಮಾಡಿದೀರಾ, ಕೆರೆ ಏರಿ ಸ್ಟ್ರೆಚ್ ಯಾಕೆ ಸೆಲೆಕ್ಟ್ ಮಾಡಿಲ್ಲ?
ಮಾಡಿ ಅದು ಬರಲ್ಲ ಸರ್ ಅಷ್ಟೊಂದು. ಅಷ್ಟು ಈಗ ಬೇರೆದೆಲ್ಲ ನಾವು ಲೆಂತ್ ತಗೊಂಡಿದ್ದೀವಲ್ಲ ಸರ್, 2.6 ಕ್ರೋರ್ಗೆ ಅಷ್ಟು ಬರಲ್ಲ ಸರ್ ಅದು ಸ್ಟ್ರೆಚರ್ ತಗೊಂಡು.
ನಾನು ನಿಮ್ಗೆ ಲೆಂತ್ ತಗೊಳ್ಳೋ ಚಾಯ್ಸ್ ಕೊಟ್ಟಿರೋದು ನಿಮಗೆ.
ಹೌದು ಇಲ್ಲ, ಯಾರು ಏನು ತಗೊಂಡಿದ್ದೀವೋ ಅದು ಅಟೆಂಡ್ ಮಾಡಿದ್ದೀವಿ ಸರ್.
ನಾನೇನಾದ್ರೂ ಹೇಳಿದೀನ ಇಲ್ಲಿ ತಗೊಂಡಿದ್ರಲ್ಲ, ತಪ್ಪೇನು ತಗೊಂಡಿದ್ದೀರಾ?
ಅದು ಏರಿ ತಗೊಂಡಿರ್ಲಿಲ್ಲ ಸರ್, ಏರಿ ಎಂಡಲ್ಲಿ ತಗೊಂಡಿದ್ದೀವಿ ಸರ್, ಕಿತ್ತೋಗಿದೆಯಲ್ಲ ಚೆನ್ನಾಗಿಲ್ಲ ಸರ್.
ಚೆನ್ನಾಗಿರೋ ಕಡೆ ಏನಕ್ಕೆ ಮಾಡ್ತೀರಾ?
ಎಲ್ಲ ನೇರಳಘಟ್ಟ, ಮಳೆನಹಳ್ಳಿ, ಆಮೇಲೆ ಕಲ್ಬೇನಹಳ್ಳಿ ಎಲ್ಲ ಕಿತ್ತೋಗಿರೋ ಜಾಗನೇ ಸರ್.
ಚಿಕ್ಕಮಕ್ಕಳ ಕೊಳಗೆರೆ ಮುಗೀತು. 2.5 ಕೋಟಿ ಯಾವುದು? CRB constructions, Devanahalli ಕ್ಷೇತ್ರ ತಾನೇ ಅದು?
ಅಂತರಳ್ಳಿ ಸರ್.
ಅದಲ್ಲ ಬಿಡಿ, ಅದು ಮೊನ್ನೆ ಪೂಜೆ ಮಾಡಿದ್ರಲ್ಲ ಸಾಹೇಬ್ರು ಬಂದದು.
ಹೌದು
ಈಗ ಎರಡು ವರ್ಕ್ ಮೇಜರ್ಲಿ, ಒಂದು ಅಳಮಲ್ಗೆ ಕೆರೆ ಏರಿ, ನಾನು ನಿಮ್ಗೆ ಇದಕ್ಕೆ ಮುಂಚೆನೂ ನೋಟಿಸ್ ಕೊಟ್ಟಿದ್ದೀನಿ ನಿಮ್ಗೆ.
ಹಾಂ ಸರ್. ಓಕೆ. ಹೌದು ಸರ್, ಹೌದು ಸರ್.
ಇದು ಸೀರಿಯಸ್ ಆಗಿ ತಗೊಂಡು ಅವ್ನ DLP ಎಷ್ಟಿದೆ, DLP ಇದ್ರೂ ಅವ್ನು ಬಂಡ್ ಫಾರ್ಮೇಶನ್ ಎಲ್ಲೆಲ್ಲಿ ಮಾಡಿದ್ದಾನೆ ಅಲ್ಲೆಲ್ಲ ರೋಡ್ ಕಿತ್ತೋಗಿದೆ.
ರೈಟ್ ಓಕೆ ಸರ್.
ರೋಡ್ ಮಾಡಿ ಕರೆಕ್ಟಾಗಿ ಇನ್ನೂ 1.75 ವರ್ಷ ಆಗಿರೋದು, 1.75 ವರ್ಷನೂ ಆಗಿಲ್ಲ.
ಹೌದು ಸರ್.
ಡೇಟ್ ಟೈಮು ತೆಗೆಸಿ ಅದ್ರದ್ದು.
ಸರಿ ಸರ್.
ಅದ್ರ ಬಗ್ಗೆ ಏನ್ ಕ್ರಮ ತಗೊಬೇಕು, ದಯವಿಟ್ಟು ತಗೊಬೇಕು. ಯಾಕಂದ್ರೆ ಅಳಮಲ್ಗೆ ಕೆರೆ ಏರಿ ಮಾಡಿ ಇಷ್ಟು ಟೈಮ್ ಒಳಗಡೆನೆ ಅದೇನಾದ್ರೂ ಕಳಪೆ ಕಾಮಗಾರಿ ಅಂದ್ರೆ ಇಂಜಿನಿಯರ್ ಮೇಲೆ ಕ್ರಮ ತಗೋಬೇಕಾಗತ್ತೆ ನಾವು.
ರೈಟ್ ಸರ್. ಸರಿ ಸರ್.
ಕಾಂಟ್ರಾಕ್ಟರ್ಗೂ ನಮಗೂ ಏನೋ ಸಂಬಂಧನೇ ಇಲ್ಲ. ಕಾಂಟ್ರಾಕ್ಟರ್ ಬಂದು ಕೆಲಸ ಮಾಡೋದು, ಕೆಲಸ ಮಾಡಿದ್ರೆ DLP ಎಷ್ಟು ವರ್ಷ ನಿಮ್ದು?
2 years, 2 years.
2 years ಒಳಗಡೆ ನೀವು ಆಕ್ಷನ್ ತಗೊಳ್ಳದೆ 3 ತಿಂಗಳು ಇನ್ನೂ ಬಿಟ್ರಿ ಅಂದ್ರೆ ನಾವು ಹಾಳಾಗ್ತೀವಿ.
ಹಾಂ, ಇಲ್ಲ, ಮೊನ್ನೆ ಡಬಲ್ ಮಾತಾಡಿದ್ದಾರೆ ಸರ್, ಬಂದು ಅಟೆಂಡ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಪ್ರೀತಮ್ ಗೌಡ ಕಾಂಟ್ರಾಕ್ಟ್ ಮಾಡಿಸ್ತೀನಿ ಸರ್.
ನೋಟಿಸ್ ಇಲ್ಲೂ ಕೊಟ್ಟಿದ್ದೀರಾ?
ನೋಟಿಸ್ ಕೊಟ್ಟಿದ್ದೀವಿ ಸರ್.
ಪೇಪರ್ ಟ್ರೈಲ್ ಇದೆಯಾ?
ಇದೆ ಸರ್.
ಪೇಪರ್ ಟ್ರೈಲ್ ಇದ್ದೆ ನಾನು ಫೋನಲ್ಲಿ ಹೇಳಿದೀನಿ, ನಾನು ವಾಟ್ಸ್ಆಪ್ ಹೇಳಿದೀನಿ ಅಂದ್ರೆ ಅದು ನನ್ನ ಹತ್ರ ಆಗಲ್ಲ, ಜಿಲ್ಲಾ ಕಡೆ ತಗೋತೀನಿ ನಾನು.
ನೋಟಿಸ್ ಸರಿ
ಆನ್ ಪ್ರಯಾರಿಟಿ ಅದನ್ನ ಹಾಳಾಗಿರೋದನ್ನ ಸರಿ ಮಾಡ್ಲಿಕ್ಕೆ ಏನ್ ಮಾಡ್ಬೇಕು ಮಾಡ್ಬೇಕು,
ಓಕೆ ಸರಿ ಸರ್.
ಅದ್ ನಿಮ್ ಜವಾಬ್ದಾರಿ. ನಾನು ಇದ್ದಿದ್ದಲ್ಲ, ಈ ಬೇರೆ AW ಇದ್ರು ಅದು ನನಗೆ ಹೇಳ್ಬೇಡಿ.
ಆಯ್ತು ಸರ್.
SHTP Rai ಕಾಲೇಜಿಂದ ಹಿಡಿದು ಅಪ್ ಟು ಕೋಡಿಪಾಳ್ಯ ಮಾಡಿದ್ದೀವಿ.
ಹೌದು ಸರ್.
ಅದನ್ನ ಆ ವರ್ಕ್ ಎಸ್ಟಿಮೇಟ್ ಮಾಡಿದವ್ರು ಯಾರು?
NX ಅವರೇ ಮಾಡಿದ್ದು ಸರ್. NX ಅವರು ಮಾಡಿದ್ದು ಸರ್.
ಸ್ಟೇಟ್ ಹೈವೇಗೆ NH ಹೆಂಗ್ ಬರ್ತಾರೆ?
ಸರ್, ಅವರೇ ಅದು ಮಾಡಿದ್ದಲ್ಲ ಸರ್, ಆ ಕಡೆ ಸ್ಟ್ರೆಚ್ ರೇ ಕಾಲೇಜಿಂದ ಕೊಡಿ.
ಅದು ಸ್ಟೇಟ್ ಹೈವೇ ಅದು.
ಕರೆಕ್ಟು ಸರ್, ಅವರೇ ಈಗ ಮಾಡ್ತಾ ಇದ್ದಿದ್ದು ಸರ್ PWD.
ಚರಂಡಿ ಯಾರು ಕೇಳ್ಬಿಟ್ಟು ಮಾಡೋರಲ್ಲಿ?
ಅದು ಅವ್ರದ್ದೇ ಎಸ್ಟಿಮೇಟಲ್ಲಿ ಇದೆ ಸರ್.
ಯಾಕೆ ಹಾಕಿದ್ರು ಚರಂಡಿ?
ಎಸ್ಟಿಮೇಟ್ ಅವರೇ ಮಾಡಿದ್ದು, ಅವರೇ ಅಟೆಂಡ್ ಮಾಡ್ತಾ ಇದ್ದಾರೆ ಸರ್. ಯಾರು ಅದು ನಮಗೂ ಎಸ್ಟಿಮೇಟ್ ಎಲ್ಲ ಸಬ್ಮಿಟ್ ಮಾಡಿಲ್ಲ ಸರ್.
ನಿಮ್ ಸೆಕ್ಷನ್ ಅಲ್ಲಿ ಅದು?
ಹೌದು ಸರ್, ಬಟ್ ಅವರು
ನಿಮ್ ಸೆಕ್ಷನ್ ಅಲ್ಲಿ NH ಬಂದು ಕೆಲಸ ಮಾಡ್ಬೇಕು ಅಂದ್ರೆ ನಿಮ್ಮಲ್ಲಿ ಒಬ್ರು ಕೊಡ್ಲೇಬೇಕಲ್ಲ?
ಇಲ್ಲ, ಎಸ್ಟಿಮೇಟ್ಗಳು ಅವ್ರು ಏನು ತಗೊಂಡಿದ್ದಾರೆ ಪ್ಲಾನ್ ವರ್ಕ್ ಎಲ್ಲ
ನಿಮಗೆ ಕೊಡ್ಬೇಕಲ್ಲ ನೀವು ಒಂದು ಕಾಪಿ.
ತಗೋತೀನಿ ಸರ್. ಅದು
ಸೆಕ್ಷನ್ ನಿಮ್ದಿರೋವಾಗ, ನಿಮ್ ವ್ಯಾಪ್ತಿ ಇರುವಾಗ, ನಿಮ್ ವ್ಯಾಪ್ತಿ ನಿಮ್ಗೆ ಕೊಡದೆ ಕೆಲಸ ಹೆಂಗೆ ಮಾಡ್ತಾರೆ ಅವರು?
ಮೊನ್ನೆನೂ ಹೇಳಿದ್ದೀನಿ, ಅದು ಎಲ್ಲೋ ಎಲ್ಲಿ ನೆಸೆಸಿಟಿ ಇದೆ ಅಲ್ಲಿ ಮಾಡ್ರಪ್ಪ ಅಂತ ಕಾಂಟ್ರಾಕ್ಟ್ ಹತ್ರ ಮಾತಾಡಿದ್ದೀನಿ ಸರ್.
ವ್ಯಾಪ್ತಿ ಯಾರ್ದು?
ನಮ್ಮದೇ ಸರ್, ನಾನೇ sir.
ವ್ಯಾಪ್ತಿ AW ಯಾರು? Without proper paper trail, without proper communication ಹೆಂಗ್ ಮಾಡ್ತಾರೋ ಕೆಲಸ? ಮಾಡಕ್ ಹೆಂಗ್ ಬಿಡ್ತೀರಾ ನೀವು?
ಇಲ್ಲ, ಮಾಡ್ಬಿಟ್ಟಿದ್ದಾರೆ ಸರ್ ಈಗ.
5 ಸತಿ 6 ಸತಿ ಫೋನ್ ಹಾಕಿದ್ದೀನಿ ಈ ವಿಷಯದಲ್ಲಿ.
ಹೌದು ಸರ್,
ನಾನು ಓಡಾಡಿದಾಗ ಮಾತ್ರ ಫೋನ್ ಹಾಕೋದು, ಅವಾಗಲೂ ನೀವು ರೆಸ್ಪಾಂಡ್ ಮಾಡಿಲ್ಲ ಅಂದ್ರೆ ಇದು ಸರಿಯಲ್ಲ.
ಹೌದು ಸರ್, ಹೌದು.
ಆ ರಸ್ತೆಯಲ್ಲಿ ಚರಂಡಿ ಏನಕ್ಕೆ ಬೇಕು? ಊರೊಳಗಡೆ ಮಾಡಿದ್ರೆ ಆದ್ರೂ ಯೂಸ್ ಬರೋದು, ಅಳಮಲ್ಗೆ ಒಳಗಡೆ ಆದ್ರೂ ಮಾಡಿದ್ರೆ ಏನಾದ್ರು ಪ್ರಯೋಜನ ಬರೋದು.
ಊರೊಳಗಡೆ ಸರ್, ಊರೊಳಗಡೆ ಮಾಡಕ್ಕೆ ನಾನು ಫೋನ್ ಮಾಡಿ ಹೇಳಿ ನಮಗೆ ಸೆಕ್ಷನ್ ಆಫೀಸ್ ಹತ್ರ ಕಳಿಸಿದ್ದೀನಿ ಸರ್. ನಾನು ಬರ್ತೀನಿ ಅಂತ ಹೇಳಿದ್ದೀನಿ. ಬೇರೆ ಕಡೆ ಅರ್ಥ ಮಾಡ್ಬಿಟ್ಟು PCC ಹಾಕೊಂಡಿದ್ದಾರೆ ಸರ್ ಅವರು.
ಇಷ್ಟ ಬಂದಿದ್ದ ಕಡೆ ಬಿಲ್ ಮಾಡ್ಕೊಳಕ್ಕೆ ಕಾಂಟ್ರಾಕ್ಟರ್ ಇರೋದು.
ನಾನು ಇವಾಗ ಲೆಟರ್ ಬರೀತೀನಿ ಸರ್ ಅವ್ರಿಗೆ.
ಮೇಂಟೆನೆನ್ಸ್ ವರ್ಕ್ ನನಗೆ ಸಭೆ ಇನ್ 3 ದಿನದಲ್ಲಿ ಆಗ್ಬೇಕು.
ಓಕೆ ಸರ್. ಸರಿ ಸರ್.
ನನಗೆ ವಿತ್ ಪಾಟ್ ಹೋಲ್ ನಂಬರಿಂಗ್ ಆಗ್ಬೇಕು.
ಓಕೆ.
ಇನ್ಯಾವ್ದಿದೆ ನಿಮ್ದು?
PWD ಅಷ್ಟೇ ಸರ್.
ಅಕ್ಟೋಬರ್ ಮೈ ಜಿಲ್ಲಾ ಮುಖ್ಯ ರಸ್ತೆ ನಿರ್ವಹಣಾ ಕಾಮಗಾರಿ ಪ್ರಗತಿ. ಇದೇನ ಮೇಂಟೆನೆನ್ಸ್?
ಹೌದು ಸರ್.
25% ಬಿಲೋ ಹೆಂಗ್ರಿ ಕೊಟ್ರಿ ಕೆಲಸ ಅವ್ರಿಗೆ?
30, 32 ಇದೆ ಸರ್. ಕೆಲವೆಲ್ಲ ಹೋಗಿದ್ದಾರೆ ಸರ್.
ಒಂದು ಇಂಜಿನಿಯರ್ ತಪ್ಪಿರ್ಬೇಕು, ನೀವು ಎಸ್ಟಿಮೇಟ್ ಮಾಡೋದು ಓವರ್ ಎಸ್ಟಿಮೇಟ್ ಮಾಡಬೇಕು, ಇಲ್ಲ ಕಾಂಟ್ರಾಕ್ಟರ್ ಅವ್ರ ಮನೆ ದುಡ್ಡು ತಂದು ನನಗೆ ಇಲ್ಲಿ ಪಾಪ ಸಾರ್ವಜನಿಕ ಸೇವೆ ಮಾಡ್ತಿರ್ಬೇಕು. 25% below BLG and Sons 27, 26,
30.69 ಇದೆ ಸರ್.
31% below. ಅದು 8 8 ಲಕ್ಷ ಬರ್ತದ.
ಹೌದು ಸರ್.
ಇಷ್ಟು ಬಿಲೋ ಹೋದ್ರೆ ಕೆಲಸ ಹೆಂಗ್ರಿ ಮಾಡ್ತಾರೆ?
ಮಾಡಿಸ್ತೀನಿ ಸರ್ ನಾನು.
ಎಲ್ ಮಾಡಿಸ್ತೀರಾ?
ಇಲ್ಲ, ಮಾಡಿಸ್ತೀನಿ.
ಅದೇ ಹೋದ್ ವರ್ಷ ಮಾಡಿದಾಗ 6 ಕೋಟಿ ಪಂಗಾಮನೆ.
ಇಲ್ಲ ಇಲ್ಲ ಸರ್, ಮಾಡಿಸ್ತೀನಿ.
ಇದು ಕಂಟಿನ್ಯೂಸ್ ಟ್ರ್ಯಾಕರ್ ಕೊಡ್ಬೇಕು ನನಗೆ.
ಸರಿ ಸರ್.
ಪ್ರತಿ ಪಾರ್ಟ್ ಅಲ್ಲೂ ನನಗೆ ಮಾಹಿತಿ ಕೊಡ್ಬೇಕು, ಯಾಕಂದ್ರೆ ನಾವು ಜನರ ಹತ್ರ ಬೈಸ್ಕೊಳಕ್ಕಾಗಲ್ಲ.
ಸರಿ ಸರ್.
31% ಹೋಗಿದೆ ಸರ್. ಏನ್ ಕೆಲಸ ಮಾಡ್ತಾರೆ ಸರ್ ಇವರು? 50 ಲ್ಯಾಕ್ಸ್ಗೆ 25% ಬಿಲೋ ಹೋದ್ರೆ ಹೆಂಗ್ ಮಾಡಕ್ಕಾಗುತ್ತೆ 35 ಲ್ಯಾಕ್ಸ್ ಕೆಲಸ?
ಎಸ್ಟಿಮೇಟ್ ಬೂಸ್ಟ್ ಆಗಿರ್ಬೇಕು ಸರ್. ಅಲ್ಲ, ಬೇರೆ ಈಗ ಅವ್ರಿಗೆ ಶಾಸಕರು ಕೇಳ್ದಂಗೆ ಎಸ್ಟಿಮೇಟ್ ಬೂಸ್ಟ್ ಆಗಿರ್ಬೇಕು, ಇಲ್ಲಾಂದ್ರೆ ಹೆಂಗೆ ಅವನು
ಎಸ್ಟಿಮೇಟ್ ಎಷ್ಟು? ಇಲ್ಲ.
ಯಾವ ಕಾಂಟ್ರಾಕ್ಟರ್ ಸೋಷಿಯಲ್ ಸರ್ವಿಸ್ ಮಾಡಲ್ಲ.
ಮಾಡ್ಲಿಕ್ಕೆ ಸಾಧ್ಯ? ಸಾಧ್ಯನೇ ಇರುತ್ತೆ ಎಸ್ ಆರ್ ರೇಟ್.
ಇದ್ರ ಜೊತೆ PWD ಒಂದು ತಹಸೀಲ್ದಾರ್ ಇಲ್ಲೇ ಇದ್ದಾರೆ. ನಾನು ಇದನ್ನ ಸೆಕ್ಷನಲ್ ಕ್ವೆಶ್ಚನ್ ಹಾಕೊಂಡಿದ್ದೀನಿ, 10 ಸತಿ ಕೇಳಿದ್ದೀನಿ. ಜಿಲ್ಲಾ KDPಲೂ ಇದು ಪ್ರಸ್ತಾಪ ಮಾಡ್ತೀನಿ. AC ಕಚೇರಿ ಫಸ್ಟ್ ಫ್ಲೋರ್ ಅಲ್ಲಿ ಇದೆ. AC ಕಚೇರಿಗೆ ಹೋಗಕ್ ಒಂದು ರ್ಯಾಂಪ್ ಇಲ್ಲ, AC ಕಚೇರಿಗೆ ಹೋಗಕ್ ಒಂದು ಲಿಫ್ಟ್ ಇಲ್ಲ. ನ್ಯಾಚುರಲ್ ಜಸ್ಟಿಸ್. ಇವಾಗ ನಾನು ಒಬ್ಬ ಹ್ಯಾಂಡಿಕ್ಯಾಪ್, ನಾನು ಫಸ್ಟ್ ಫ್ಲೋರ್ ಹೋಗಕ್ಕಾಗಲ್ಲ ಅಂದ್ರೆ ನಾನು ಕೋರ್ಟ್ ಅಟೆಂಡ್ ಆಗಕ್ಕಾಗಲ್ಲ, AC court. How are you serving justice to them? Maintenance ಯಾರಿಗೆ ನೋಡ್ಬೇಕು? ಅದು ಬಿಲ್ಡಿಂಗ್
ನಾವು ಮಾಡ್ತಾ ಇಲ್ಲ ಸರ್ ಗೌರ್ಮೆಂಟ್ ಇಲ್ಲ, ನಾವು ನಮ್ದಿಲ್ಲ ಸರ್.
ತಾಲೂಕ್ ಆಫೀಸ್ ಯಾರು ನೋಡ್ಬೇಕು?
ನಮ್ಗೆ ಅಮೌಂಟ್ ಯಾವ ದುಡ್ಡು ಬರಲ್ಲ, ನಾವು ಮಾಡ್ತಾನೆ ಇಲ್ಲ ಸರ್ ಇದುವರೆಗೂ. ನಮ್ಗೆ ಯಾವ ಅನುದಾನ ಸರ್, ನಮ್ಗೆ ಯಾವ ಅನುದಾನನೂ ಬರ್ತಾ ಇಲ್ಲ ಸರ್.
ತಾಲೂಕ್ ಆಫೀಸ್ ಬಿಲ್ಡಿಂಗ್ ಜವಾಬ್ದಾರಿ ಯಾರು? ನನ್ನ ಕ್ವಶನ್ ಮತ್ತೆ ಕೇಳ್ತೀನಿ, ನಿಮ್ಮ ಅನುದಾನ ನಾನು ಕೇಳಿಲ್ಲ. ತಾಲೂಕ್ ಆಫೀಸ್ ಬಿಲ್ಡಿಂಗ್ ಮೇಂಟೆನೆನ್ಸ್ ಮಾಡೋದು ಯಾವ ಇಲಾಖೆ?
ನಮಗೆ ಕೊಟ್ಟು
ಮತ್ತೆ ತಹಸೀಲ್ದಾರ್ ಅವರ ಯಾರು ಮೇಂಟೆನೆನ್ಸ್ ಯಾರು ಮಾಡಬೇಕು? ಅಲ್ಲ ಸರ್, ನಿಮ್ಮನ್ನ ಕೇಳ್ತಾ ನೀವು ಈಗ ಒಂದ್ ನಿಮಿಷ ಇರಿ.
ಮಿನಿ ವಿಧಾನಸೌಧ, ಅದು ಮಿನಿ ವಿಧಾನಸೌಧ.
ಇಲ್ಲ, ಮಿನಿ ವಿಧಾನಸೌಧ ಎಲ್ಲಿದೆ ನಮ್ದು? ಈಗ ನಾನ್ ನಿಮ್ಮನ್ನ ಕೇಳೋದು, ನೀವು ಬೇರೆ ತಾಲೂಕಲ್ಲಿ ಕೆಲಸ ಮಾಡಿದ್ರೆ, ನಾನು ಬೇರೆ ತಾಲೂಕು ಗೊತ್ತಿಲ್ಲ, ನಂಗೆ ಗೊತ್ತಿರೋದು ಇದೊಂದೇ ತಾಲೂಕು.
PWD ಮಾಡ್ತಾರೆ ಸರ್, ಮಿನಿ ವಿಧಾನಸೌಧ PW ಅವ್ರು ಮಾಡ್ತಾರೆ ಮಿನಿ ವಿಧಾನಸೌಧ.
ಯಾರು ಮಾಡ್ಬೇಕು ಮೇಂಟೆನೆನ್ಸ್? PWD ಮಾಡ್ಬೇಕು. ಇವಾಗ ನನಗೆ ಲಿಫ್ಟ್ ಇಲ್ಲ, ಅಂಗವಿಕಲ ಇಲಾಖೆ ಕೇಳಿದ್ದೀನಿ, ಅವ್ರು PWD ಮೇಲೆ ಲೆಟರ್ ಕೊಟ್ಟಿದ್ದಾರೆ ನನಗೆ ಸೆಕ್ಷನ್ ಅಲ್ಲಿ. ಯಾರು ನನಗೆ ಅದಕ್ಕೆ ಜವಾಬ್ದಾರಿ? ಯಾರು ಇಂಥವ್ರ ಜವಾಬ್ದಾರಿ ಅಂತ ಕೊಡ್ಬೇಕಲ್ವಾ? ಇಲ್ಲ ನಾನೇ ಬಂದು ನನ್ನ ತಾಲೂಕು ಆಫೀಸ್ ಮುಂದೆ ಪ್ರತಿಭಟನೆ ಕೂತ್ಕೊಳ್ಳೋಕ್ಕಾಗತ್ತಾ?
ಆ್ಯಕ್ಚುಲಿ ಎಲ್ಲ ತಾಲೂಕುಗಳಲ್ಲಿ ಸರ್, ಏನು ಓಲ್ಡ್ ತಾಲೂಕು ಇದೆ ಎಲ್ಲೂ ಕೂಡ ಲಿಫ್ಟ್ ಇಲ್ಲ ಸರ್. ಓಲ್ಡ್ ತಾಲೂಕು ಬಿಲ್ಡಿಂಗ್ಗಳಿದಾವೆ ಸರ್.
ಮತ್ತೆ ಯಾರು ಈಗ ಯಾರಾದ್ರೂ ಕೋರ್ಟ್ಗೆ ಹೋಗ್ಬೇಕಪ್ಪ, ನಾನು handicap.
ಅದೇ Court ಕೆಳಗೆ ಮಾಡೋದು ಸರ್, ಅದು ಕೆಲಸ ಮಾಡೋದು court.
That is not the solution sir. ನೀವು ಹ್ಯಾಂಡಿಕ್ಯಾಪ್ ಆಕ್ಸೆಸಿಬಿಲಿಟಿ ಇಡೋದು ಬೇರೆ ಮಿನಿಮಮ್ ನೆಸೆಸಿಟಿ ಇವತ್ತು.
ಸ್ಟ್ರಕ್ಚರಲ್ಲೇ ಇಲ್ಲ ಸೆಕೆಂಡ್ ಫ್ಲೋರಿಗೆ.
ಗ್ರೌಂಡ್ ಪ್ಲಸ್ 1 ಇದ್ರೆ ಕೊಡಲ್ಲ ಸರ್ ಲಿಫ್ಟ್. ಮೊದಲಿಂದನೂ ಯಾವ ಗೌರ್ಮೆಂಟ್ ಬಿಲ್ಡಿಂಗ್ ಅಲ್ಲೂ ಗ್ರೌಂಡ್ ಪ್ಲಸ್ 1 ಇದ್ರೆ ಕೊಡಲ್ಲ. ಗ್ರೌಂಡ್ ಪ್ಲಸ್ 2 ಅಂಡ್ ಎಬೋ
ಸರಿ, ರ್ಯಾಂಪ್ ಮಾಡ್ಕೊಡಿ. ಮತ್ತೆ
ಅನುದಾನ ಕೊಟ್ಟರೆ ಇದುವರೆಗೂ ನಮ್ಮ ಮೇಂಟೆನೆನ್ಸ್
ನಿಮ್ಮಿಂದ ಯಾರು ಬರಿಬೇಕು? ನಾನ್ ಬರೆಯೋದು ನನ್ನ ಕೆಲಸ ಆಗಿದೆ, ನೀವು ಬರಿಬೇಕಲ್ವಾ? ಈಗ ಶಾಸಕರು ಹೇಳಿದ್ದಾರೆ KDP ಸಭೆಯಲ್ಲಿ ನಾವು ಬೇಕು ಅಂತ.
ಬರೀತೀನಿ ಸರ್, ಪ್ರಪೋಸಲ್ ಕೊಡ್ತೀನಿ ಸರ್.
ಪ್ರಪೋಸಲ್
ಎಷ್ಟು ಖರ್ಚಾಗುತ್ತೆ, ಏನು ಎತ್ತ ಏನು ಯಾರು ಕೊಡ್ಬೇಕು ಅದನ್ನ? ಅಲ್ಲಿ ಫೀಸಿಬಿಲಿಟಿ ಇದೆಯಾ ಫಸ್ಟ್ ಆಫ್ ಆಲ್ ರ್ಯಾಂಪ್ ಮಾಡಕ್ಕೆ? KTM cutout ಇದೆ, KTM cutout ಇದ್ರೆ ರ್ಯಾಂಪ್ ಮಾಡ್ಬೋದು ತಾನೆ?
ಮಾಡ್ಬೋದು ಸರ್.
ಮತ್ತೆ ನೀವು ಹಿಂಗೆ ಮಾಡ್ತಾ ಇದ್ರೆ ನಾನೇ ಬಂದು ಒಂದು ಜಾಕೆಟ್ ಹಾಕ್ಸ್ತೀನಿ ಅಷ್ಟೇ. ನಿಮ್ ಕೈಲಿ ಆಗಲ್ಲ ಅಂತ ಇಲ್ಲಾಂದ್ರೆ ಬರ್ಕೊಟ್ಬಿಡಿ, ನಾನು ಶಾಸಕರ ಅನುದಾನ ಹಾಕಂತೀನಿ.
ಇಮಿಡಿಯೇಟ್ ಎಸ್ಟಿಮೇಟ್ ಕೊಡ್ತೀನಿ ಸರ್, ನಾನೇ ಮಾಡ್ಕೊಡ್ತೀನಿ.
ಮೇಂಟೆನೆನ್ಸ್ ಅಂಡ್ ರಿಪೇರ್ ಅಂತ ನಿಮ್ಗೆ ಇಲ್ಲಿ ಕೊಟ್ಟಿಲ್ವೇನ್ರಿ? New court building, VIP guest house, maintenance of SS Ghati in IB, maintenance of court quarters, judge quarters, annual maintenance of JE quarters.
ಅದು ಮಾಡ್ತೀನಿ ಸರ್. ನಿಮ್ಮ ತಾಲೂಕು ಆಫೀಸ್ ಇಲ್ಲ ಸರ್,
ಅದು ಯಾರು ಬರುತ್ತೆ ಸರ್ ಹಂಗಾರೆ?
ನೀವೇ ಮಾಡ್ಬೇಕು.
ಮಾಡ್ತೀನಿ.
ಆಯ್ತು ಬರೀ ನೆಕ್ಸ್ಟ್ ಇದರಲ್ಲಿ
ಈಗ ದುರಸ್ತಿ ಕೆಲಸ ಮಾಡಿರ್ತಾರಲ್ಲ, ಯಾರು ಮಾಡಿರ್ತಾರೆ ಅದನ್ನ ಹಾಕಿರ್ಬೇಕಲ್ವ ಅಟ್ಲೀಸ್ಟ್ ತಾಲೂಕು ಆಫೀಸ್ನ ದುರಸ್ತಿ ಕೆಲಸ ಯಾರು ಮಾಡಿರ್ತಾರೆ?
ಅಲ್ಲಿ ಸೋಷಿಯಲ್ ಮೀಡಿಯಾ ಅವ್ರು ಬಿಡ್ತಾರೆ ವಿಡಿಯೋಗಳು, ಆ ಚರಂಡಿ ಉಪ್ಪಿಟ್ಟು ಓವರ್ ಫ್ಲೋ ಆಗೋದು ಬಿಡ್ತಾರೆ.
ಹೌದು.
ಆ ಇಡೀ ಏನೋ ರಾಜ್ಯಕ್ಕೆ ಹೈಯೆಸ್ಟ್ ಏನೋ ಸಬ್ ರಿಜಿಸ್ಟರ್ ಸೇಲ್ ಏನೋ ಏನ್ ಟ್ಯಾಕ್ಸ್ ಅಂತಾರೆ, stamp duty and registration charges highest pay ಆಗ್ತಾ ಇರೋದು ದೊಡ್ಡಬಳ್ಳಾಪುರ. ಒಂದ್ ಟಾಯ್ಲೆಟ್ ಅಲ್ಲಿ ಪಾಪ ಅವರು ರೀಸಸ್ ಹೋಗ್ಬೇಕು ಅಂದ್ರೆ ಫೆಸಿಲಿಟಿ ಇಲ್ಲ, ಸ್ಟಾಂಪ್ ಡ್ಯೂಟಿ ರಿಜಿಸ್ಟ್ರೇಷನ್ ಚಾರ್ಜ್ ಕೊಟ್ಟವ್ರಿಗೆ.
ಮೂವ್ ಹಿಡ್ಕೊಂಡು ಒಳಗಡೆ ಹೋಗೋಕ್ಕಂತೂ ಸಾಧ್ಯನೇ ಇಲ್ಲ. ಅಲ್ಲಿ PWD ನಿಮ್ ಇಲಾಖೆಗೆ ಬರುತ್ತಾ ಇಲ್ವಾ? ಬರಲ್ಲ, ಇಲ್ಲ ಹ್ಯಾಂಡ್ ಓವರ್ ಕೊಡ್ಬೇಕಾ, ಇಲ್ಲ ಯಾರು ಸ್ಥಳೀಯ ಸಂಸ್ಥೆ ನೋಡ್ಬೇಕಾ? ಅದ್ರೊಂದು ಕ್ಲಾರಿಟಿ ಈ ನೆಕ್ಸ್ಟ್ KDP ಅಷ್ಟಲ್ಲಿ ನಂಗೆ ಇರ್ಬೇಕು. With lift 3 months next KDP ಅಲ್ಲಿ ಅದಕ್ಕೆ ಅನುಪಾಲನಾ ವರದಿಯಲ್ಲಿ ಆನ್ಸರ್ ಇರ್ಬೇಕು. ನಾವೇನ್ ಮಾತಾಡಿದ್ವಿ ಅಷ್ಟು ಮಾತ್ರ ಬೇಕಿಲ್ಲ ನನಗೆ. ಅದಕ್ಕೆ ಏನ್ ಇದಾಗಿದೆ ಆ ಇಲಾಖೆಯಿಂದ ನನಗೆ ಆನ್ಸರ್ ಬೇಕಾಗುತ್ತೆ. ಲಾಸ್ಟ್ ಟೈಮ್ ಆನ್ಸರ್ ಇಲ್ಲ.